ಬೇಡಿಕೆ ಒಂದು ತಪ್ಪು ಮಾಡಿದವರು ಬಂಧನ ಆಗಬೇಕು ಆಗ್ಬೇಕೋ ಇಲ್ವೋ ಎರಡನೇದು ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ನ್ಯಾಯ ಸಿಗಬೇಕೋ ಇಲ್ವಾ ಸಿಬಿಐ ತನಿಖೆ ಆಗಬೇಕು ಯಾವ ತನಿಖೆ ಆಗಬೇಕು ಸಿಬಿಐ ತನಿಖೆ ಆಗಬೇಕು ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಷ್ಟ ಮಾತ್ರ ಅಲ್ಲ ತನಿಖೆ ನ್ಯಾಯಯುತವಾಗಿ ನಡೆಯೋದಕ್ಕೆ ಸಚಿವ ಪ್ರಿಯಾಂಕರ್ಗೆ ಅವ್ರು ರಾಜೀನಾಮೆ ಕೊಡಬೇಕು ಕೊಡಬೇಕ ಮಾಡುವ ಪ್ರಿಯಾಂಕರ್ಗೆ ಅವರು ಈಶ್ವರಪ್ನವ್ರ ಮೇಲೆ ಆಪಾದನೆ ಬಂದಾಗ ಹೇಳಿದ ಮಾತು ಇವತ್ತಿಗೂ ಲಭ್ಯ ಇದೆ ಏನ್ ಹೇಳಿದ್ರಿ ಪ್ರಿಯಾಂಕರ್ಗೆ ಅವ್ರೆ ನೀವು ಒಬ್ಬ ಆತ್ಮಹತ್ಯೆ ಮಾಡಿಕೊಳ್ಳೋನು ನೊಂದು ಬೆಂದು ನಿರ್ಣಯ ತೆಗೆದುಕೊಳ್ತಾನೆ ಸಾಯೋ ನಿರ್ಣಯ ತೆಗೆದುಕೊಳ್ತಾನೆ ಅಂದ್ರೆ ಅಷ್ಟ್ ಸಾಮಾನ್ಯ ಮಾತಲ್ಲ ಈಶ್ವರಪ್ಪನವರೇ ನಿಮ್ಮ ಹೆಸರು ಡೆತ್ ನೋಟ್ ಇದೆ ನೀವು ರಾಜೀನಾಮೆ ಕೊಡ್ಬೇಕು ಒಂದು ಕ್ಷಣನೋ ಹಿಂಗಿಲ್ಲ ಅಂತ ಹೇಳಿದ್ರು ಡೆತ್ ನೋಟ್ನಲ್ಲಿ ಪ್ರಿಯಾಂಕರ್ಗೆ ಅವ್ರ ಹೆಸರಿದೆಯಾ ಇಲ್ವೋ ಅವ್ರ ಅಪ್ತ ರಾಜು ಕಪ್ ಅವ್ರ ಹೆಸರಿದೆಯಾ ಇಲ್ವೋ ಈಗ ರಾಜೀನಾಮೆ ಕೊಡ್ಬೇಕೋ ಬೇಡವೋ ಅಷ್ಟ್ ಮಾತ್ರ ಅಲ್ಲ ಸುಪಾರಿ ಕೊಲೆಗೆ ಯಾರು ಅಪ್ತ ಕೊಟ್ಟಿದ್ದಾರೆ ಅನ್ನೋದು ಪತ್ತೆ ಆಗಬೇಕೋ ಬೇಡವೋ ಯಾರು ಅಪ ಹಪ್ತ ಕೊಟ್ಟಿದ್ದಾರೆ ಎಷ್ಟು ಕೊಟ್ಟಿದ್ದಾರೆ ಯಾರಿಗೆ ಕೊಟ್ಟಿದ್ದಾರೆ ಸತ್ಯ ಹೊರಗೆ ಬರಬೇಕಾ ಬಡುವ ಆ ಸತ್ಯ ಹೊರಗು ಬರಬೇಕು ಅಂತ ನಮ್ಮ ಹೋರಾಟ ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ನಮ್ಮ ಹೋರಾಟ ಯಾರು ಕೊಲೆ ಮಾಡಕ್ ಪ್ರಯತ್ನ ಮಾಡಿದ್ದಾರೆ ಗೊತ್ತೇ ನಿಮಗೆ ಅಂದೋಲನ ಸ್ವಾಮೀಜಿಗಳು ಸಿದ್ಧಲಿಂಗ ಸ್ವಾಮಿಗಳ ಕೊಲೆಗೆ ಸುಪಾರಿ ಕಲಬುರಗಿ ಗ್ರಾಮಾಂತರದ ಶಾಸಕ ಬಸುರಾಜ್ ಅವರ ಕೊಲೆಗೆ ಸಿಪೋರಿ ಚಂದು ಪಾಟೀಲ್ ಅವರ ಕೊಲೆಗೆ ನಮ್ಮ ನಗರ ಬಿಜೆಪಿ ಅಧ್ಯಕ್ಷ ಅವ್ರ ಕೊಲೆಗೆ ಸುಪಾರಿ ಮಣಿಕಂಠ್ ರಾಥೋಡು ಅವರ ಕೊಲೆಗೆ ಸುಪಾರಿ ಬಿಜೆಪಿಯವರಂತೂ ಕೊಲೆಗೆ ಸುಪಾರಿ ಕೊಟ್ಟರಲ್ಲ ಇವನ್ ಕಂಡ್ರೆ ಭಯ ಇರೋದು ಯಾರಿಗೆ ಭಯ ಇರೋದು ಯಾರಿಗೆ ಭಯ ಇರೋದು ಅವರೇ ಯಾರೋ ಸುಪಾರಿ ಕೊಟ್ಟಿರಬೇಕು ಈ ಸತ್ಯ ಹೊರಗೆ ಬರ್ಬೇಕು ಕೊಡಬೇಕು ಯಾಕೆ ಸಿಬಿಐ ತನಿಖೆ ಆಗಬೇಕು ನಿಮ್ಮ ಸಿಒಿ ಚಂದ್ರಶೇಖರನ್ ಅವರ ವಾಲ್ಮೀಕಿ ಹಗರಣದಲ್ಲಿ ಏನ್ ಮಾಡ್ತು ಅಂತ ಗೊತ್ತಿದೆ ಇಡೀ ಸಚಿವ ಸಂಪುಟ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಕ್ಕೆ ಅಂದ್ರೆ ಸಚಿವ ಸಂಪುಟ ತನಿಖೆಗೆ ಮುಂಚೆನೆ ಬೆಂಬಲಕ್ಕೆ ನಿಂತ್ಕಂಡ್ರೆ ಸಿಐಡಿ ಏನ್ ಮಾಡಬಹುದು ಅಂತ ಗೊತ್ತಿದೆಯಲ್ವಾ ಸತ್ಯ ಹೊರಗೆ ಬರಬೇಕು ನ್ಯಾಯಯುತ ತನಿಖೆ ಆಗಬೇಕು ಅದಕ್ಕೆ ಬಿ ತನಿಖೆ ಮಾಡಿ ಅಂತ ನಾವು ಕೇಳ್ತಾ ಇದೀವಿ ಒಂದು ಮಾತನ್ನು ಹೇಳಿಕ್ ಬಯಸ್ತೇನೆ ಇದು ನಿಜಾಮನ ಕಾಲ ಅಲ್ಲ ನಿಜಾಮನ ಕಾಲನ ಇದು ನಿಜಾಮನೇ ದೇಶ ಬಿಟ್ಟು ಎಲ್ಲಿಗೆ ಓಡಬೇಕಾಯ್ತು ಪಾಕಿಸ್ತಾನಕ್ಕೆ ಓಡಬೇಕಾಯ್ತು ನೀವೇನಾದ್ರೂ ಕಲ್ಬುರ್ಗಿ ನಿಜಾಮ ಅಂತ ಭಾವಿಸಿದ್ರೆ ಇದು ನಿಜಾಮಗಿರಿ ಇಲ್ಲಿ ನಡೆಯಲ್ಲ ಕಲ್ಬುರ್ಗಿಯ ಜನ ನಿಮ್ ಅಲ್ಲ ನಿಮ್ಮ ಇಲ್ಲಿ ನಡೆಯೋದಿಲ್ಲ ಅನ್ನೋ ಎಚ್ಚರಿಕೆ ಕೊಡ್ಲಿಕ್ಕೋಸ್ಕರ ಬಂದಿದ್ದಾವೆ ಇಲ್ಲಿ ಗಾಂಧಿಗಿರಿ ಮಾಡೋದೆಲ್ಲ ಗುಂಡಾಗಿರಿ ಬಾಯಿಲ್ ಮಾತಾಡೋದು ಗಾಂಧಿಗಿರಿ ಮಾಡೋದೆಲ್ಲ ಯಾವಗಿರಿ ಈ ಗುಂಡಾಗಿರಿ ನಡೆಯೋದಿಲ್ಲ ಅಂತ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದಾವೆ ಗುಂಡಾಗಿರಿ ನಡೆಯೋದಿಲ್ಲ ಅಂತ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದಾವೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಹದಿನೇಳು ತಿಂಗಳಾಯ್ತು ಹದಿನೇಳು ತಿಂಗಳಲ್ಲಿ ರಾಜ್ಯದ ಜನರಿಗೆ ಕೊಟ್ಟಿದ್ದು ಬೆಲೆ ಏರಿಕೆ ಬರೆ ಭ್ರಷ್ಟಾಚಾರದ ಹೊರೆ ಬೆಲೆ ಏರಿಕೆ ಬರೆ ಭ್ರಷ್ಟಾಚಾರದ ಹೊರೆ ಹತ್ಯೆ ಮತ್ತು ಆತ್ಮಹತ್ಯೆಯ ಭಾಗ್ಯ ಪ್ರಾಮಾಣಿಕ ಉಳಿದಿಲ್ಲ ಪರಶುರಾಮ್ ನಾಯಕ್ ಸಬ್ ಇನ್ಸ್ಪೆಕ್ಟರು ಯಾಕೆ ಆತ್ಮಹತ್ಯೆ ಮಾಡಿಕೊಂಡ ಒಬ್ಬ ಶಾಸಕರ ಲಂಚದ ಕಿರುಕುಳಕ್ಕೆ ಬೇರೆಸಕ್ಕೆ ಆತ್ಮಹತ್ಯೆ ಮಾಡಿಕೊಂಡ ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಯಾಕಾತ್ಮಹತ್ಯೆ ಮಾಡಿಕೊಂಡ್ರು ನಿಗಮದಲ್ಲಿ ಬೇಲಿದೆ ಎಂದು ಹೊಲ ಮೆದಿರೋದು ಮಂತ್ರಿ ಎಂಡಿ ಎಲ್ಲ ಸೇರಿ ಇಡೀ ನಿಗಮದಲ್ಲಿ ವಾಲ್ಮೀಕಿ ಜನಾಂಗದ ಗಂಗಾ ಕಲ್ಯಾಣಕ್ಕೆ ಉಪಯೋಗ ಆಗಬೇಕಾದಂತಹ ಹಣವನ್ನ ಸೌದ್ಯೋಗಕ್ಕೆ ಬಳಕೆ ಆಗಬೇಕಾದ ಹಣವನ್ನ ವಾಹನ ಖರೀದಿಗೆ ಬಳಕೆ ಆಗಬೇಕಾದ ಹಣವನ್ನ ಲೂಟಿ ಹೊಡ್ತಿರೋದು ಹೊಡ್ತಿರೋದನ್ನು ನೋಡಿ ಹತಾಶೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಅಷ್ಟು ಮಾತ್ರ ಅಲ್ಲ ರುದ್ರೇಶ್ ಎಳವಣ್ಣನವರ್ ಬೆಳಗಾಂನಲ್ಲಿ ಸೆಕೆಂಡ್ ಡಿವಿಜನ್ ಕ್ಲರ್ಕ್ ಯಾಕೆ ಆತ್ಮಹತ್ಯೆ ಮಾಡಿಕೊಂಡ ಸಚಿವೆ ಹೆಬ್ಬಾಳ್ಕರ್ ಅವರ ಪಿಎಯ ಬಾಕತನಕ್ಕೆ ಹತಾಶನಾಗಿ ಆತ್ಮಹತ್ಯೆ ಮಾಡಿಕೊಂಡ ಅಷ್ಟು ಮಾತ್ರ ಅಲ್ಲ ಶರಣಗೌಡ ಅಷ್ಟೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಸಚಿನ್ ಪಾಂಚಾಳ್ ಮೂರು ನಾಲ್ಕು ಪೇಜಿನ ಏಳು ಪೇಜಿನ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಎಳೆ ಎಳೆ ಬಿಡಿಸಿಟ್ಟಿದ್ದಾರೆ ಯಾವ ರೀತಿ ನಡೀತಾ ಇದೆ ಇಲ್ಲಿ ಗುಂಡಾಗಿರಿ ಯಾವ ರೀತಿ ಸುಭಾರಿಕೆ ಅವರಿಗೆ ಗುತ್ತಿಗೆ ಕೊಡಿಸೋದ್ರ ಬಗ್ಗೆ ಫೋನ್ ಮಾಡಿ ಹೇಳಿದ್ರ ಬಗ್ಗೆ ಉಲ್ಲೇಖ ಮಾಡಿದ್ದೇನೆ ತನ್ನ ಡೆತ್ ನಲ್ಲಿ ಅದಕ್ಕಾಗಿ ನಮ್ಮ ಹೋರಾಟ ನ್ಯಾಯಕ್ಕಾಗಿ ನಮ್ಮ ಹೋರಾಟ ನ್ಯಾಯ ಕೊಡಬೇಕು ಅಂತ ನಮ್ಮ ಹೋರಾಟ ಒಂದು ಮಾತನ್ನು ಹೇಳಿಕ್ ಬಯಸ್ತೇನೆ ರಾಜ್ಕುಮಾರ್ ಒಂದು ಪಿಚಾರಲ್ಲಿ ಹೇಳಿದ್ದಾರೆ ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದ್ರು ಮೀಸೆ ತಿರುವಿ ಮೆರೆದವರೆಲ್ಲ ಮಣ್ಣಾದ್ರೂ ಇಲ್ವೋ ಈ ರೀತಿ ಅಧಿಕಾರದ ದರ್ಪದಲ್ಲಿ ಮೆರೆದವರು ಕೂಡ ಒಂದಲ್ಲ ಒಂದಿನ ಮಣ್ಣಾಗಲೇಬೇಕು ಏನಾಗಬೇಕು ಮಣ್ಣಾಗಲೇಬೇಕು ಬಹಳ ದಿನ ನಡೆಯಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ ನೀವು ಪುತ್ರ ವ್ಯಾಮೋಹದಿಂದ ಧ್ವತರಾಷ್ಟ್ರ ಆಗಬೇಡಿ ನೀವು ಪುತ್ರ ವ್ಯಾಮೋಹದಿಂದ ಧ್ವತರಾಷ್ಟ್ರ ಆಗಬೇಡಿ ನಿಮ್ಮ ಧೃತರಾಷ್ಟ್ರ ವ್ಯಾಮೋಹದಿಂದ ಮುಂದೊಂದು ದಿನ ಕುರುಕ್ಷೇತ್ರ ಯುದ್ಧ ಅನಿವಾರ್ಯ ಆದರೆ ಕಲಬುರಗಿ ಜನ ಯುದ್ಧಕ್ಕೆ ತಯಾರು ಅಂತ ಈ ಹೋರಾಟಕ್ಕೆ ಬಂದಿದ್ದಾರೆ ತಯಾರಿದ್ದೀರಿ ತಯಾರಿದ್ದೀರಿ ಕೈ ಮೇಲೆ ಹೇಳಿ ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಕೊಡಿಸೋದಕ್ಕೆ ಸಿಬಿಐ ತನಿಖೆ ಮಾಡಿಸೋದಕ್ಕೆ ಆರೋಪಿಗಳ ಬಂಧನಕ್ಕೆ ನಾವು ಕುರುಕ್ಷೇತ್ರ ಯುದ್ಧಕ್ಕೂ ತಯಾರು ಅನ್ನೋರು ಒಂದ್ಸರಿ ಕೈ ಮೇಲೆ ಮಾಡಿ ಹಲೋ ಭಾರತ್ ಮಾತಾಕಿ ನಾವು ನ್ಯಾಯ ನ್ಯಾಯಕ್ಕಾಗಿ ಜೀವ ಕೊಡೋದಕ್ಕೆ ತಯಾರಿದ್ದೇವೆ ನ್ಯಾಯಕ್ಕಾಗಿ ಹೋರಾಟ ಮಾಡೋದಕ್ಕೆ ತಯಾರಿದ್ದೇವೆ ನಿಜಾಮನನ್ನೇ ಬಿಡಲಿಲ್ಲ ನಿಮ್ಮ ಆಟ ಬಹಳ ದಿನ ನಡೆಯೋದಿಲ್ಲ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಹೇಳ್ತಾ ಇವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ವಿ ಅಣ್ಣ ಬಸವಣ್ಣ ಬಸಣ್ಣವನ ಬಸವಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ವಿ ಅಲ್ಲಿ ಸಂಕಲ್ಪ ಮಾಡಿದ್ದೇವೆ ನಮ್ಮದು ಸಂವಿಧಾನಬದ್ಧವಾದ ಹೋರಾಟ ನಮ್ಮದು ನ್ಯಾಯ ಕೊಡಿಸುವ ಹೋರಾಟ ನ್ಯಾಯಕ್ಕಾಗಿ ಹೋರಾಟವನ್ನು ಮುಂದುವರಿಸುತ್ತೇವೆ ಸಚಿನ್ ಪಾಂಚಾಳ್ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತೇವೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗವರೆಗೂ ಕೂಡ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಹೇಳ್ತಾ ಸುಪಾರಿ ರಾಜಕಾರಣ ಕೊನೆ ಆಗಲೇಬೇಕು ಸುಪಾರಿ ರಾಜಕಾರಣ ನಡೆಯೋದಿಲ್ಲ ಇಲ್ಲೇನಿದ್ರು ನಡೆಯೋದು ಸಂವಿಧಾನಬದ್ಧ ರಾಜಕಾರಣ ಮಾತ್ರ ಇಲ್ಲಿ ಸಂವಿಧಾನಬದ್ಧ ರಾಜಕಾರಣ ನಡೆಯುತ್ತೆ ಸುಪಾರಿ ರಾಜಕಾರಣ ನಡೆಯೋದಿಲ್ಲ ಸುಪಾರಿ ರಾಜಕಾರಣ ಮಾಡೋಕ್ ಬರೋರಿಗೆ ಕಲಬುರಗಿಯ ಜನ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನ ಹೇಳಿ ಮಾಫಿಯಾ ಕೊನೆ ಆಗಬೇಕು ಕಲಬುರಗಿ ರಿಪಬ್ಲಿಕ್ ಮಂಡಾನ ರಿಪಬ್ಲಿಕ್ ಅಲ್ಲ ಕೆಲವರು ಅನ್ಕೊಂಡ್ಬಿಟ್ಟಿದ್ದಾರೆ ಬೆಳಗಾವಿ ನಮ್ದು ಒಂದು ರಿಪಾಲಿಕ್ ರಿಪಬ್ಲಿಕ್ ಏನು ಮಾಡಿದ್ರು ನಡೆಯುತ್ತೆ ರಾಮನಗರ ಕನಕಪುರ ನಾವೇನು ಮಾಡಿದ್ರು ನಡೆಯುತ್ತೆ ಕಲಬುರಗಿ ನಾವೇನ್ ಮಾಡಿದ್ರು ನಡೆಯುತ್ತೆ ನಡೀತಾ ಇದೆಯಾ ಅದೆಲ್ಲ ಏನ್ ಮಾಡಿದ್ರು ಇಲ್ಲಿ ಸಂವಿಧಾನ ಮತ್ತು ಕಾನೂನು ನಡೀಬೇಕು ಸಂವಿಧಾನ ಮತ್ತು ಕಾನೂನು ನಡೀಬೇಕು ಇಲ್ಲಿ ಸಂವಿಧಾನ ಕಾನೂನನ್ನ ಮೀರಿ ಗುಂಡಾಗಿರಿ ನಡೆಸೋದಕ್ಕೆ ಬಂದ್ರೆ ಜನ ಉತ್ತರ ಕೊಡ್ತಾರೆ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ಹೇಳಿ ಭಲೋ ಭಾರತ್ ಪಾತಾಕಿ